ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಎರಡನೇ ಜ್ಯೋತಿರ್ಲಿಂಗ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಆಂಧ್ರ ಪ್ರದೇಶ ಜಿಲ್ಲೆಯ ಕೃಷ್ಣಾ ನದಿಯ ದಡದಲ್ಲಿರುವ ಶ್ರೀಶೈಲ ಪರ್ವತದಲ್ಲಿದೆ. ದಂತಕಥೆಯ ಪ್ರಕಾರ ಶಿವ ಪಾರ್ವತಿಯರು ತಮ್ಮ ಮಕ್ಕಳಿಗೆ ಮದುವೆ ಮಾಡುವ ಸಂದರ್ಭದಲ್ಲಿ ಗಣೇಶ ಹಾಗೂ ಕಾರ್ತಿಕೇಯರಿಗೆ ಇಡೀ ಪ್ರಪಂಚವನ್ನು ಸುತ್ತಿ ಬರುವಂತೆ ತಿಳಿಸುತ್ತಾರೆ. ತನ್ನ ವಾಹನ ನವಿಲಿನೊಂದಿಗೆ ಕಾರ್ತಿಕೇಯ ತೆರಳುತ್ತಾನೆ. ಆದರೆ ಗಣೇಶ ತನ್ನ ತಂದೆ ತಾಯಿಯೇ ಇಡೀ ವಿಶ್ವವೆಂದು ಅವರ ಪ್ರದಕ್ಷಿಣೆ ಮಾಡ್ತಾನೆ. ಇದರಿಂದ ಖುಷಿಗೊಂಡಂತಹ ಶಿವ ಪಾರ್ವತಿಯರು ಅವನ ವಿವಾಹವನ್ನು ನೆರವೇರಿಸ್ತಾರೆ. ಕಾರ್ತಿಕೇಯ ಆಗಮಿಸಿ ಈ ಘಟನೆಯಿಂದ ಮನನೊಂದು ಕೈಲಾಸ ತೊರೆದು ಶ್ರೀಶೈಲ ಪರ್ವತದಲ್ಲಿ ನೆಲೆ ನಿಂತ ಎಂದು ಹೇಳಲಾಗುತ್ತೆ. ಆನಂತರ ತಮ್ಮ ಕೋಪಗೊಂಡ ಮಗನನ್ನ ಸಮಾಧಾನಪಡಿಸಲು ಶಿವ ಪಾರ್ವತಿಯರು ಮಲ್ಲಿಕಾರ್ಜುನನಾಗಿ ಮಲ್ಲಿಕಾ ಪಾರ್ವತಿ ಅರ್ಜುನ ಶಿವ ಈ ಪ್ರದೇಶದಲ್ಲಿ ನೆಲೆ ನಿಲ್ಲುತ್ತಾರೆ ಅನ್ನೋದು ಕತೆ. ಹಾಗಾಗಿ ಈ ಜ್ಯೋತಿರ್ಲಿಂಗಕ್ಕೆ ವಿಶೇಷ ಸ್ಥಾನಮಾನವಿದೆ. ಮಹಾಭಾರತದ ಪ್ರಕಾರ ಅಶ್ವಮೇಧ ಯಾಗವನ್ನು ಮಾಡಿಸಿದಷ್ಟು ಫಲ ಇಲ್ಲಿನ ಭೇಟಿಯಿಂದ ಸಿಗತ್ತೆ ಅನ್ನೋದು ಜನರ ನಂಬಿಕೆ. ಧನ್ಯವಾದ.